ಡಿರವೇಟಿವ್ಸ್ ಅಂದರೆ ಏನು? ಡಿರವೇಟಿವ್ಸ್ ಅಂದರೆ ಕೊಳ್ಳುವ ಮತ್ತು ಮಾರುವ ನಡುವಿನ ಹಣಕಾಸಿನ ಒಪ್ಪಂದ. ಡಿರವೇಟಿವ್ಸ್ಗಳು ಅಂಡರ್ಲೈಯಿಂಗ್ ಆಸ್ತಿಯಿಂದ ತನ್ನ ಮೌಲ್ಯವನ್ನು ಪಡೆದುಕೊಂಡಿದೆ. ಉದಾಹರಣೆಗೆ ಹಸುವಿನಿಂದ ಹಾಲು, ಹಾಲಿನಿಂದ ಮೊಸರು, ಮೊಸರಿನಿಂದ ಬೆಣ್ಣೆ. ಇಲ್ಲಿ ಹಾಲು ಆಸ್ತಿಗಳು ಅಂದರೆ ಮೊಸರು ಡಿರವೇಟಿವ್ ಆಗಿರುತ್ತದೆ. ಡಿರವೇಟಿವ್ ಕಾಂಟ್ರಾಕ್ಟ್ಗಳನ್ನು ಊಹಾಪೋಹ, ಹೆಡ್ಜಿಂಗ್, ನಿರ್ದಿಷ್ಟ ಮಾರುಕಟ್ಟೆಗೆ ಪ್ರವೇಶ ಪಡೆಯಲು ಬಳಸಲಾಗುತ್ತದೆ. ಓವರ್ the counter derivatives ಖಾಸಗಿಯಾಗಿ ಮಾತುಕತೆಯ ಒಪ್ಪಂದವಾಗಿರುತ್ತದೆ. ಇದು ಇಬ್ಬರ ನಡುವಿನ ವ್ಯವಹಾರವಾಗಿದೆ. ನಮ್ಯತೆ ಫ್ಲೆಕ್ಸಿಬಿಲಿಟಿ ಮತ್ತು ಗ್ರಾಹಕೀಕರಣ ಕಸ್ಟಮೈಸೇಷನ್ ಕಡಿಮೆ ಮಟ್ಟದ ನಿಯಂತ್ರಣವನ್ನು ಹೊಂದಿದೆ. ಎಕ್ಸ್ಚೇಂಜ್ ಟ್ರೇಡೆಡ್ ಡಿರವೇಟಿವ್ಸ್ ಪ್ರಮಾಣೀಕೃತ ಸ್ಟ್ಯಾಂಡರ್ಡೈಸ್ಡ್ ಒಪ್ಪಂದ. ಇವುಗಳನ್ನು ಸಂಘಟನೀಯ ಆರ್ಗನೈಸ್ಡ್ ವಿನಿಮಯ ಕೇಂದ್ರಗಳಲ್ಲಿ ಖರೀದಿ ಮತ್ತು ಮಾರಾಟವಾಗುತ್ತದೆ. ಇದು ಪಾರದರ್ಶಕತೆ ಮತ್ತು ಪ್ರವೇಶವನ್ನು ಕಲ್ಪಿಸುತ್ತದೆ. Types of derivatives: forward, swaps, futures, options. Forward ಕೊಳ್ಳುವ ಮತ್ತು ಮಾರುವ ನಡುವಿನ ಒಪ್ಪಂದವನ್ನು ಫಾರ್ವರ್ಡ್ ಒಪ್ಪಂದ ಎಂದು ಕರೆಯುತ್ತಾರೆ. ಈ ಒಪ್ಪಂದದಲ್ಲಿ ಸ್ಪೆಸಿಫೈಡ್ ಅಸೆಟ್ಸ್ ನಿರಾಧರಿಸಿದ ಬೆಲೆಗೆ ನಿರ್ಧರಿಸಿದ ಸಮಯಕ್ಕೆ ವಿನಿಮಯವಾಗುತ್ತದೆ. ಫಾರ್ವರ್ಡ್ ಒಪ್ಪಂದಗಳು ಫಿಸಿಕಲ್ ಸೆಟಲ್ಮೆಂಟ್ ಆಗುತ್ತದೆ. ಸ್ವ್ಯಾಪ್ಸ್ ಸ್ವ್ಯಾಪ್ಸ್ ಡಿರವೇಟಿವ್ ಕೊಳ್ಳುವ ಮತ್ತು ಮಾರುವ ನಡುವಿನ ಒಪ್ಪಂದವಾಗಿದೆ. ಹಣದ ಹರಿವು ಮತ್ತು ಹೊಣೆಗಾರಿಕೆ ನಡುವಿನ ಹಣಕಾಸಿನ ಸಾಧನಗಳಾಗಿವೆ. ಸ್ವ್ಯಾಪ್ನಲ್ಲಿ ನಿರ್ದಿಷ್ಟ ಮತ್ತು ಅನಿರ್ದಿಷ್ಟ ಹಣಕಾಸಿನ ಹರಿವು ಅನ್ನು ಒಳಗೊಂಡಿರುತ್ತದೆ. ಅನಿರ್ದಿಷ್ಟ ಹಣಕಾಸಿನ ಹರಿವು ವಿನಿಮಯ ದರ, ಬಡ್ಡಿ ದರ, ಇಂಡೆಕ್ಸ್ ರೇಟ್ ಮೊದಲಾದವುಗಳ ಮೇಲೆ ಆಧರಿಸಿದೆ. ಫ್ಯೂಚರ್ಸ್ ಫ್ಯೂಚರ್ಸ್ ಆರ್ ಡಿರವೇಟಿವ್ ಒಪ್ಪಂದಗಳಾಗಿರುತ್ತವೆ. ಡಿರವೇಟಿವ್ ಆಸ್ತಿಗಳು ಅಸೆಟ್ಸ್ಗಳನ್ನು ಮೊದಲ ಮೊದಲೇ ನಿರ್ಧರಿಸಿದ ದಿನದಿಂದ ಪೂರ್ವ ನಿರ್ಧರಿತ ಬೆಲೆಗೆ ವಹಿವಾಟು ನಡೆಸುತ್ತವೆ. ಫ್ಯೂಚರ್ ಡಿರವೇಟಿವ್ ಕಾಂಟ್ರಾಕ್ಟ್ ಒಪ್ಪಂದಗಳನ್ನು ಹೆಡ್ಜಿಂಗ್ ಮತ್ತು Speculation ಗಾಗಿ ಬಳಸಲಾಗುತ್ತದೆ. Options option derivative contract option ಕೊಳ್ಳುವ ಮತ್ತು ಆಪ್ಷನ್ ಕಾಂಟ್ರಾಕ್ಟ್ಗಳನ್ನು ಮಾರುವವರಿಗೆ ಹಕ್ಕುಗಳನ್ನು ರೈಟ್ಸ್ ಅನ್ನು ನೀಡುತ್ತದೆ, ಆದರೆ ಹಣಕಾಸಿನ ಹೊಣೆಗಾರಿಕೆಯನ್ನು ನೀಡುವುದಿಲ್ಲ. ಆಪ್ಷನ್ ಡಿರವೇಟಿವ್ ಒಪ್ಪಂದ ಷೇರುಗಳ option, index option, commodity option, currency ಆಪ್ಷನ್ಗಳನ್ನು ಒಳಗೊಂಡಿದೆ. ಆಪ್ಷನ್ ಕಾಂಟ್ರಾಕ್ಟ್ಗಳಲ್ಲಿ ಎರಡು ವಿಧಗಳಿವೆ: ಕಾಲ್ ಆಪ್ಷನ್, ಪುಟ್ ಆಪ್ಷನ್.